ಯಾರು ಜಾಸ್ತಿ ಹೋಗ್ಬೇಡ.
ಜಾಸ್ತಿ ಹೋಗ್ಬೇಡ್ರಪ್ಪ.
ಯಾರು ಬೇಡ. ನೀವು ಒಬ್ಬರು ಬರ್ರಿ, ಒಳಗೆ ಬರ್ರಿ. ಬರ್ರಿ, ಒಳಗೆ.
ಸಾಕು ಬರ್ರಿ. ಈಗ ಇನ್ಸ್ಪೆಕ್ಟರ್ ಬರ್ರಿ.
ಸಾಕು. ಸರ್ಕಲ್ ಸಾಬ್.
ಸ್ವಲ್ಪ
ಇಲ್ಲ ಸರ್, ಇಲ್ಲ, ಇಲ್ಲ ಸರ್, ನಾವು ಒಂದು ಸರ್.
ಅದು
ಆಗ್ಯದ ಅಂತ ಹೇಳ್ತಾರೆ ಸರ್.
ಬಾಡಿ.
ಪಕ್ಕ ಮಾಹಿತಿ ಇಲ್ಲ.
ಜೀವ ಕಳೆದೋಗ್ಯದ, ಜೀವನ ಬರಲ್ಲ. ಆದ್ರೂ ಧೈರ್ಯ ಕಳ್ಕೊಬೇಡ್ರಿ. ನಿಮ್ಮ ಜೊತೆಗೆ ಸದಾ ಇದ್ದೀವಿ. ನಿಮ್ಮದು ಸರ್ಕಾರ ಕಡೆಯಿಂದಾಗಲಿ, ನಮ್ಮ ಪಾರ್ಟಿ ಕಡೆಯಿಂದಾಗಲಿ ಎಲ್ಲ ನಿಮ್ಮ ಜೊತೆ ಇರ್ತೀವಿ. ನೀವು ಏನು ತಲೆ ಕೆಡಿಸ್ಕೊಬೇಡ್ರಿ. ಏನೇ ಸಮಸ್ಯೆ ಇದ್ರೂ ನಾವು ಬೇಗನೆ ಬೇಗ ಇಲ್ಲಿ ಇನ್ನೊಂದು 4 ದಿನ ಇಲ್ಲೇ ಇರ್ಲತ್ತೀನಿ. ನೀವು ಯಾರು ಭೀ ನನಗೆ ಫೋನ್ ಮಾಡಿ. ನಾನು ಆಲ್ರೆಡಿ ಎಲ್ಲ SPಗೆ, DCಗೆ ಎಲ್ಲರಿಗೆ ಮಾತಾಡಿದ್ದೀನಿ. ಮತ್ತೂ ನಿರಂತರವಾಗಿ ನಿಮ್ಮ ಜೊತೆ ಇರ್ತೀನಿ. ನೀವು ಯಾವುದು ಭಯಪಡೋಂಥ ಕೆಲಸ.
ಯಾರು ಜಾಸ್ತಿ ಹೋಗ್ಬೇಡ.
ಜಾಸ್ತಿ ಹೋಗ್ಬೇಡ್ರಪ್ಪ.
ಯಾರು ಬೇಡ. ನೀವು ಒಬ್ಬರು ಬರ್ರಿ, ಒಳಗೆ ಬರ್ರಿ. ಬರ್ರಿ, ಒಳಗೆ.
ಸಾಕು ಬರ್ರಿ. ಈಗ ಇನ್ಸ್ಪೆಕ್ಟರ್ ಬರ್ರಿ.
ಸಾಕು. ಸರ್ಕಲ್ ಸಾಬ್.
<laughs>
ಇಲ್ಲ ರೀ.
ಸ್ವಲ್ಪ ಉಪಯೋಗ.
ಇಲ್ಲ ಸರ್, ಇಲ್ಲ ಇಲ್ಲ ಸರ್, ನಾವೊಂದು ತಂದಿನೇ ಸರ್.
ಇನ್ನೊಂದು ಅದು ಡೆತ್ ಆಗಿದೆ.
ಆಗ್ಯದ ಅಂತ ಹೇಳತ್ತಾರೆ ಸರ್. ಇಲ್ಲ ಸರ್, ಪಕ್ಕ ಮಾಹಿತಿ ಇಲ್ಲ ಸರ್.
ಅಂತ ಮಹತ್ವದಾಗಿದೆ. ಆದ್ರೂ ಕೂಡ ನೀವು ಧೈರ್ಯ ಕಳ್ಕೊಳಕ್ ಹೋಗ್ಬೇಡ್ರಿ. ಇನ್ನು ಅವ್ರ ಹೆಂಡತಿ ಅದನ್ನೆಲ್ಲ ಸಣ್ಣ ಸಣ್ಣವ್ರು ಇರ್ಬೇಕು ಅವರು. ಅವನೇ ಸಣ್ಣ ಇನ್ನ ಮದುವೆನೇ ಆಗಿಲ್ಲ.
ಇದನ್ನೇ ಹೇಳಾರಿ ತಂಗಿ ಹೇಳತ್ತಾನ.
ತಂಗಿ ಅದಕ್ಕೆ ನಾವೆಲ್ಲ ನಿಮ್ಮ ಜೊತೆ ಇರ್ತೀವಿ, ಧೈರ್ಯದಿಂದ ಇರ್ರಿ. ಈಗ ಆಗಿದ ಘಟನೆ ಆಗ್ಯದ, ಅದೇನು ಹೊಳ್ ಬರೋದಿಲ್ಲ. ಸರ್ಕಾರಕ್ಕೆಲ್ಲ ನಾ ಈಗಾಗಲೇ ಎಲ್ಲ ಮನವಿ ಮಾಡಿದ್ದೀನಿ. ನಾನು ಭೇಟಿ ಮಾಡ್ತೀನಿ, ಅದ್ರ ಮುಖ ನಾವು ಇರ್ತೀವಿ. ನೀವು ಯಾವುದೇ ರೀತಿಯಲ್ಲಿ ನೀವು ಧೈರ್ಯ ಕಳ್ಕೊಳಕ್ ಹೋಗ್ಬೇಡ್ರಿ, ಧೈರ್ಯ ಇಡ್ರಿ. ತಂಗಿ, ನೀವು ಧೈರ್ಯ ಇಡಮ್ಮ.
ಅವ್ರಿಗೆ ಹಂಗೆ ಹೊಡೆದಲ್ರಿಪ್ಪ, ನನ್ನ ಮಗನಿಗೆ ಹೆಂಗ್ ಹೊಡೆದಾರ ಅವ್ರ ಹಂಗ್ ಸಾಯ್ಬೇಕು.
ಹೌದು. ಆಯ್ತು ಆಯ್ತು, ಅವ್ರು ಹಿಡಿತಾರ ತಗೋರ, ಅವ್ರಿಗೇನಾಗ್ಬೇಕು, ಬರ್ತಾರೆ ಬರ್ತಾರೆ.
ಅವ್ರಿಗೆ ಹಿಡಿದು ತರ್ಬೇಕಿಲ್ಲಿ. ಯಾರು ಹೊಡಿಬೇಡ್ರಿ, ನಾ ಹೊಡೆದ್ ಜೈಲಿಗೆ ಹೋಯ್ತೆ.
ಆಯ್ತು
ಅವ್ರಿಗೆ ನಾ ಖಲಾಸ್ ಮಾಡಿ ನಾ ಜೈಲಿಗೆ ಹೋಯ್ತೆ.
ಆಯ್ತು.
ಆದ್ರೂ ನೀವು ಯಾರು ಮೈ ಮೇಲೆ ಹಾಕೋಬೇಡ್ರಿ. ಇವತ್ ನನ್ನ ಮಗ ಹೋಗ್ಯಾನ, ನಾ ಹೊಡಿತೆ ಅವ್ರಿಗೆ ತಂದ್ ಮುಂದೆ ನಿಂದ್ರಸ್ರಿ. ಸರ್ಕಾರ ಎಲ್ಲದ ಅವ್ರಿಗೆ ತಕೊಂಡ್ ಬ್ಯಾಡ್ರಿ ಅವ್ರಿಗೆ. ಅವ್ರ ಸರ್ಕಾರಕ್ಕೆ ಮನೆಯಲ್ಲಿ ಅಕ್ಲೆ ಓಡೋರ ಅವ್ರು.
ಸರ್ಕಾರ ಇಲ್ಲ, ಸರ್ಕಾರ ಎಲ್ಲಿದ್ದದ ಇವಾಗ? ಎಲ್ಲ ಗುಂಡಲ್ ಸರ್ಕಾರ ಹೋಗಿದೆ,
ಅಲ್ಲ, ಅದು ಬ್ಯಾಂಕ್ನಾಗ ಈಗ ಅದ್ರೊಳಗಿನ ಹಣ ಒಂದ್ ಸ್ವಲ್ಪರ ಹೋದ್ರ ಅವನಿಗೆ ಎಷ್ಟು ಬ್ಲೇಮ್ ಮಾಡ್ತಿರಲ್ರಿ.
ಗುಂಡಲ್ ಸರ್ಕಾರ ಆಗೋಗಿದೆ ಇದು. ಗೋರ್ ಗರೀಬರು ಇಲ್ಲೇನು ಜೀವಕ್ಕೆ ಕಿಮ್ಮತ್ತಿಲ್ಲ ಅಂತ ಸರ್ಕಾರ ಆಗೋಗ್ಯದ.
ಈಗ ಕೊಲೆ ಮಾಡ್ಯಾರ, ನಾವ್ ಎಷ್ಟು ಇದು ಮಾಡ್ಬೇಕಂತೇಳಿ ನೋಡ. ಅದ್ರಾಗಿನ ಒಂದ್ 100 ರೂಪಾಯಿನೇ ಹೋದ್ರೆ ಎಷ್ಟು ಅವನಿಗೆ ತ್ರಾಸ್ ಕೊಡ್ತಿದ್ರು ಬ್ಯಾಂಕ್ನವ್ರೆ. ಇವಾಗ ಯಾಕೆ ಬರ್ತಾ ಇಲ್ಲ ಬ್ಯಾಂಕ್ನವ್ರೆ ಅಂತ ನೀವು ಯಾಕೆ ಹೇಳ್ತಾ ಇದ್ದಿಲ್ಲ?
ಬ್ಲೇಮ್ ಮಾಡ್ತೀರ್ರಿ ಸರ್, ಬ್ಲೇಮ್ ಮಾಡ್ತೀರ್ರಿ.
ಏನ್ ಮಾಡ್ತಾ ಇದ್ದೀರಿ ಇವಾಗ?
10 ರೂಪಾಯಿ ಕಮ್ಮಿ ಬಂದದಂದ್ರು ಬ್ಲೇಮ್ ಮಾಡ್ತೀರ್ರಿ. ನಮ್ಮ ಅಣ್ಣ ಎಲ್ಲಿ ಹೋಯ್ತು ವೆಂಕಟಿ ಅದು ಅಮೌಂಟ್ ಎಲ್ಲಿ ಹೋಯ್ತು ಎಲ್ಲಿಲ್ಲ.
ಈಗ ಕಳ್ಕೊಂಡ್ಮೇಲೆ ಅವ್ರಿಗೆ ಮಗ ಅಂತೂ ಸಿಗಂಗಿಲ್ಲ. ಆದ್ರೆ ಯಾಕ ಏನು ಅಂತ ಹೇಳ್ಬೇಕಲ್ಲ, ಬಂದವ್ರು ಬ್ಯಾಂಕ್ನವ್ರು ಬರ್ಬೇಕಲ್ಲ.
ಬರ್ತಾರೆ, IG ಸರಿ ಮೀಟಿಂಗ್ ನಡೆದದ, ಬರ್ತಾರೆ. ನಾ ಎಲ್ಲ ಅವ್ರ ಜೊತೆ ಫೋನ್ನಾಗಿದ್ದೀನಿ.
ಈಗ ಅವ ಹೋದ ವಾಪಸ್ ಬರಲ್ಲ ಅಂತ ನ್ಯಾಯನೂ ಸಿಗ್ಲಿಲ್ಲ ಅಂದ್ರೆ ಅದು ವೇಸ್ಟ್ ಆಗುತ್ತೆ ಅದು.
ಸಿಗ್ತದೆ ನ್ಯಾಯ, ಸಿಗ್ತದೆ ನ್ಯಾಯ, ಸಿಗ್ಲಾರ್ದ ಅಂತ ಏನಿರಲ್ಲ,
ಅವ್ರ ಜೀವ ಹೊಡೆದವ್ರಿಗೆ ತಂದ್ ನಿಂದ್ರಸ್ರಿ. ಯಾರು ಹೊಡೆದ್ ಬೇಡ, ಯಾರು ಕಷ್ಟ ತಗೊಳೋದ್ ಬೇಡ.
ಬರೇ ಭೇಟಿ ಆಗೋದು ಹೋಗೋದು
ಗತ್ ತಂದ್ ಕೊಡ್ರಿ, ನಾ ಹೊಡಿತೆ
ಹೋಗಿ ಹೋಗಿ DC
ಎಲ್ಲ ವೇಸ್ಟ್ ಅದು.
ಅವ್ರಿಗೆ.
ಎಲ್ಲ ಪೊಲೀಸ್ ಎಲ್ಲೇ ಇರ್ತಾವ.
ನ್ಯಾಯ ಒದಗಿಸ್ತದೆ.
ನ್ಯಾಯ ಕೊಡ್ಸಿದ್ರು ಮಾತ್ರ ಎಲ್ಲರೂ ಬಂದು ಹೋಗಿದ್ದು ಇದನ್ನ ಆಗತ್ತರಿ.
ನಮ್ಮ ಅಣ್ಣ ಆಧಾರ್ ಸ್ತಂಭನೇ ನಮ್ಮ ಅಣ್ಣ ಇದ್ದುರ್ರಿ ಸರ್. ನಮ್ ತಂದೆ ಕಳ್ಕೊಂಡ್ಮೇಲೆ ನಮ್ಮ ಅಣ್ಣನೇ ಎಲ್ಲ ಇದ್ದುರ್ರಿ ನಮಗ್.
ಧೈರ್ಯ ಇಡ್ರಿ ಅವನಿಗೆ, ಸ್ವಲ್ಪ ಧೈರ್ಯ ಇಡ್ರಿ.
ಬನ್ನಿ.
ಜೀವ ಕಳೆದೋಗ್ಯದ, ಜೀವನ ಬರಲ್ಲ. ಅದ್ರ ಧೈರ್ಯ ಕಳ್ಕೊಬೇಡ್ರಿ. ನಿಮ್ಮ ಜೊತೆಲಿ ಸದಾ ಇದ್ದೀವಿ. ನಿಮ್ಮದು ಸರ್ಕಾರ ಕಡೆಯಿಂದಾಗಲಿ, ನಮ್ಮ ಪಾರ್ಟಿ ಕಡೆಯಿಂದಾಗಲಿ ಎಲ್ಲ ನಿಮ್ಮ ಜೊತೆ ಇರ್ತೀವಿ. ನೀವು ಏನು ತಲೆ ಕೆಡಿಸ್ಕೊಬೇಡ್ರಿ. ಏನೇ ಸಮಸ್ಯೆ ಇದ್ರೂ ಭೀ ನಾವು ಬೇಗನೆ ಬೇಗ ಇಲ್ಲಿ ನಾನು 4 ದಿನ ಇಲ್ಲೇ ಇರ್ಲತ್ತೀನಿ. ನೀವು ಯಾರು ಭೀ ನನಗೆ ಫೋನ್ ಮಾಡಿ. ನಾನು ಆಲ್ರೆಡಿ ಎಲ್ಲ SPಗೆ, DCಗೆ ಎಲ್ಲರಿಗೆ ಮಾತಾಡಿದ್ದೀನಿ. ಮತ್ತೂ ನಿರಂತರವಾಗಿ ನಿಮ್ಮ ಜೊತೆ ಇರ್ತೀನಿ. ನೀವು ಯಾವುದು ಭಯಪಡೋಂಥ ಕೆಲಸ.